ಎಲ್ಲರೂ ಸಣ್ಣ ಚಿಕ್ಕ ಸಿನಿಮಾ ಚಿಕ್ಕ ಸಿನಿಮಾ ಅಂತಾರೆ. ನನ್ನ ಪ್ರಕಾರ ಪೇಮೆಂಟ್ ಕೊಟ್ಟಿದ್ದೆಲ್ಲ ದೊಡ್ಡ cinema sir. Thanks for the payment. Seriously I'm telling you, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳಿಗೂ ಲಿರಿಕ್ ರೈಟರ್ಗೆ ಪೇಮೆಂಟ್ ಕೊಡಬೇಕು ಅನ್ನೋದು ಮರ್ತೋಗುತ್ತೆ ತುಂಬ ದಿನದಲ್ಲಿ. ಹಾಗಾಗಿ thank you very much for the payment sir. Deepu ಅವ್ರ ಹತ್ರ ಬಂದು ಎಕ್ಸ್ಪ್ಲೇನ್ ಮಾಡಿದಾಗ ಹಾಡಿನ ಕಥಾವಸ್ತು, ಕಾಂಟೆಂಟ್ ಅಂತ ನಾವೇನು ಮಾತಾಡ್ತಿದ್ದೀವಿ ಇಲ್ಲಿ, ಅದ್ಭುತವಾದ ಕಾಂಟೆಂಟ್. ನನಗೆ ಯಾಕೆ ಖುಷಿ ಆಯಿತು ಅಂದರೆ, ನೀವು ಈ ಹಾಡು ನೋಡಿ ಅಥವಾ ಇದ್ರ ಹಿಂದಿನ ಹಾಡು ನೋಡಿ, I had a restricted line. ಕತೆ ಎರಡೂ ಕತೆ ಬಗ್ಗೆನೇ ಮಾತಾಡುತ್ತೆ ಒಂದು. ಎರಡನೇದು ಇಲ್ಲಿ ಹೇಳಿದಂದರೆ, ನೋಡಪ್ಪ, ಇಬ್ಬರು ಮಧ್ಯ ಲವ್ ಸ್ಟೋರಿ, ಹುಡುಗ ಈ ಥರ, ಹುಡುಗಿ ಇನ್ ಪೋಸ್ಟ್ ಆಫೀಸ್ ಅಂತ. ಸೊ ನಾನು ಯೂಸ್ ಮಾಡಿರೋ ವರ್ಡ್ಸ್ಗಳೆಲ್ಲ ನೋಡಿದ್ರೆ ಟಸ್ಸೆ ಅಥವಾ ಪೋಸ್ಟ್ ಕಾರ್ಡ್, ನಾನು ಬರೆದ ಪೋಸ್ಟ್ ಕಾರ್ಡ್ ಯಾವಾಗ ಮುಟ್ತದೋ ಅನ್ನೋ ವರ್ಡ್ಸು, ಅಥವಾ RD, FD, ಈ ಥರ ವರ್ಡ್ಸ್ಗಳನ್ನ ಯೂಸ್ ಮಾಡ್ಕೊಂಡೆ ಮಾಡಿದ್ವಿ. ಇದಕ್ಕೆ ಇಬ್ಬರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಒಂದು Deepu sir, the way he explained his vision ಅಲ್ಲ, ತುಂಬ ಸಲ ರೈಟರ್ಗಳಿಗೆ ಆಗುವಂಥ ಬ್ಲಾಕೇಜ್ ಇದೆ. ಯಾಕಂದರೆ ಏನು ಶೂಟ್ ಮಾಡ್ತೀರಾ ಅಂತ ನಮಗೆ ಹೇಳದೇ ಇದ್ರೆ, ಏನಿದರ ಭಾವ ಹಿಂದೆ ಅಂತ ಹೇಳದೇ ಇದ್ರೆ ಕಷ್ಟ ಆಗುತ್ತೆ. Thank you for that sir. And ಇಬ್ಬರಿಬ್ಬರ ಬಗ್ಗೆ ನೋಡುವಾಗ 30 ಇಯರ್ಸಿಂದ ಫ್ರೆಂಡ್ಸು. ಆ್ಯಕ್ಚುಲಿ ಇದು ಬರಿಬೇಕಾದ್ರೆ ಏನಾಯ್ತು, I have to tell you, ನನ್ನೊಂದು ಅಭ್ಯಾಸ ಏನಂದರೆ ಮನೆಗೆ ಬಂದರೆ ಕಾಫಿ, ತಿಂಡಿ ಇದೆಲ್ಲ ಇಂಪಾರ್ಟೆಂಟು. ಅವ್ರು ಬಂದಿದ್ದು ರಾತ್ರಿ 1 ಗಂಟೆಗೆ ಈ ಹಾಡನ್ನು ಬರೀಯೋದಕ್ಕೆ. ಬಂದಾಗ ಪಲ್ಯ ಒಂದು ತರಿಸಿದ್ದೆ ನಾನು, ನನಗೆ ನೆನಪಿರೋದು, ಅಲ್ಲಿ ಬಂದು ತರಿಸಿದ್ದೆ ನಾನು. ತಿಂದು ಸರಿಯಾಗಿ 2 ಗಂಟೆ ರಾತ್ರಿ ಹೊತ್ತಿಗೆ ಇವನಿಗೆ ಒಂಥರ ಎದೆನೋವು ಶುರು ಆಗೋದು, ಏದು ಶುರು ಎಲ್ಲ ಶುರು ಆಗೋದು. ನಾವು ಏನೋ ಆಗಿದೆ, ಏನೋ ಇವ್ರು ಹೇಳಿದಾಗೆ ಹೋಗೇ ಬಿಟ್ಟೆ ನಾನು ಅಂತ. ಸೊ ಈ ಸಿನಿಮಾ ಹೋಯ್ತಲ್ಲಪ್ಪ ಅಂತ ನಾವು ಅಂದ್ಕೊಂಡಿದ್ವಿ. ಆಮೇಲೆ ಆಸ್ಪತ್ರೆಗೆಲ್ಲ ನೋಡಿದ್ರೆ it was just a gas. So ಹೆಂಗಾಗಿತ್ತು ನಮ್ಮ ಅವಸ್ಥೆ ಅಂದರೆ, ರಾತ್ರಿ 3 ಗಂಟೆಗೆ ಆಸ್ಪತ್ರೆ ಸೇರಿಸುವಂಥ ಪರಿಸ್ಥಿತಿ ಆಗಿತ್ತು. It's always been fun with them because ಅವರ ರೈಟಿಂಗ್, ಅವ್ರ ಜೊತೆ ಬರೆಯೋದು ಹೆಂಗೆ ಅಂದರೆ, ವಿ ಯೂಶಲಿ ಹೆಂಗೆ ಅಂದರೆ ಕಂಪೋಸಿಷನ್ ಅಥವಾ writing goes hand in hand with them. Praveen has very good eye for lyrics. ಆತನ ಲಿರಿಕ್ನ ಸೆಲೆಕ್ಟ್ ಮಾಡುವಂಥ ಕೆಪಬಿಲಿಟಿ ಇದೆಯಲ್ಲ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವರ ಯಾವುದೇ ಹಾಡು, ಸುಗಮ ಸಂಗೀತ ಆಗಲಿ ಇನ್ನೊಂದಾಗಲಿ ನೋಡಿ, ಕವಿತೆ ಚೂಸ್ ಮಾಡುವ ಅವನ ಏನು ಹೇಳ್ತಾರೆ, ಆ ಟ್ಯಾಲೆಂಟ್ ಇದೆಯಲ್ಲ, ಜೋರಿ ಆ ಥರ. ಈ ಪ್ರಜೆ ಇದೆಲ್ಲ ಯಾವುದಕ್ಕೂ ಒಪ್ಪಲ್ಲ, ನೀವೇನೇ ಬರೆದ್ರೂ ಒಪ್ಪಲ್ಲ. ಯಾಕೋ ಇನ್ನೊಂದು ಚೂರು ಬೇಕು, ಇನ್ನೊಂದು ಚೂರು ಬೇಕು ಕೈಂಡ್ಸ್. ಆ್ಯಂಡ್ ದೀಪು ಅಷ್ಟು very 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 cooperative director ನಾನು ನೋಡಿಲ್ಲ. ಅವ್ರು ಹೆಂಗೆ, ನೀವೇನು ಬೇಕು ಬರ್ರಿ, ಸೆಲೆಕ್ಟ್ ನಾನು ಆಮೇಲೆ ಮಾಡ್ತೀನಿ, you do your job, you do your job. So thank you very much sir. And sir, once again thank you for the payment and thank you for the opportunity guys. Will work even more. Thank you, thank you very much sir. Sorry, Nitin ಬಗ್ಗೆ ಹೇಳಲೇಬೇಕು. One gentleman who is probably very underrated singer or musician in the industry. C Ashwath ಅವ್ರು ನನಗೆ ಪರ್ಸ್ನಲ್ ಆಗಿ ಹೇಳಿದ್ರು, ಒಪ್ಪಿ ಬಿಡ್ತಾರ್ರಿ ಮೈಸೂರಲ್ಲಿ ಯಾರು ಇವ್ರು, ಯಪ್ಪ ಏನು ಹಾಡ್ತಾರ್ರಿ ಅಂತ. Seriously, I am really proud that I am associated with you. Thank you, thank you very much.